ಪ್ರಜ್ವಲ್ ರೇವಣ್ಣನ ಅಥವಾ ಮಂಜುನಾಥ್ ಸರ್ ಏನಾದ್ರು ಸ್ಪರ್ಧೆ ಮಾಡ್ತಾರೆ?
ಹಾಸನದಲ್ಲಿ ಮಂಜಣ್ಣ ನಿಲ್ತಾರ, ಪ್ರಜ್ವಲ್ ನಿಲ್ತಾರ ಅಂತ.
ಯಾಕೆ ಆ ಸಮಸ್ಯೆ ಉದ್ಭವ? ಯಾಕಪ್ಪ ಸುಮ್ಮನೆ ಯಾರೋ ಹೇಳಿದರು ಅಂತ ಹೇಳಿ ನೀವು ಅದನ್ನು ಸೀರಿಯಸ್ ಆಗಿ ತಗೋಬಾರ್ದು.
ರಾಮ ಮಂದಿರ ಉದ್ಘಾ ಉದ್ಘಾಟನೆ ತಾವು ಹೋಗ್ತಾ ಇದ್ರಿ.
ಒಂದು ನಿಮಿಷ ಬನ್ನಿ. One time sitting member, only one sitting member Prajwal. ಪಾಪ ಯಾವುದೋ ಒಂದು ಪುರಸಭೆಗೆ ಗೆದ್ದ ಅಂಥೇಳಿ ಒಂದು ಪುರಸಭೆ ಸೀಟಿಗೆ ಗೆದ್ದಿದ್ದಾನೆ ಅನ್ನೋ ತಗೋಬಾರದು, ದಯಮಾಡಿ. Please don't take it serious. Prajwal
Is the candidate.
ಮೋದಿಯವರು ತಳ್ಳಿ ಹಾಕೋದಿಲ್ಲ. ಮೋದಿಯವರು ಪ್ರಜ್ವಲ್ಗೆ ಆಶೀರ್ವಾದ ಮಾಡ್ತಾರೆ, ಕುಮಾರನ್ನೂ ಆಶೀರ್ವಾದ ಮಾಡುತ್ತಾರೆ, ನಾನೂ ಮಾಡ್ತೀನಿ, ಜನತೆ ಮಾಡ್ತಾರೆ, ಯಾವ ಪ್ರಾಬ್ಲಮ್ ಇಲ್ಲ.
ಬನ್ನಿ.